ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸುದರ್ಶನ ಯಂತ್ರ ಮತ್ತು ಸುದರ್ಶನ ಹೋಮ ಪೂಜೆ, ಸುದರ್ಶನ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಆಗುತ್ತೆ, ಯಾವೆಲ್ಲ ದೋಷಗಳು ನಿವಾರಣೆ ಆಗುತ್ತೆ, ಎಂತೆಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದನ್ನು ತುಂಬಾ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅಲ್ಲದೆ ಸುದರ್ಶನ ಹೋಮವನ್ನು ಕೂಡ ಯಾವ್ಯಾವ ಸಂದರ್ಭದಲ್ಲಿ ಮಾಡಬೇಕು, ಹಾಗೆ ಸುದರ್ಶನ ಯಂತ್ರವನ್ನು, ಸುದರ್ಶನ ಮಹಾಯಂತ್ರ ಅಂತ ಸಿಗುತ್ತೆ, ಇದನ್ನು ಮನೆಯಲ್ಲಿ ಇಟ್ಕೋಬಹುದಾ, ಯಾವ ರೀತಿ ಪೂಜೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇತ್ತೀಚೆಗೆ ನಮ್ಮ ಮನೆ ಗೃಹ ಪ್ರವೇಶದಲ್ಲೂ ಕೂಡ ಸುದರ್ಶನ ಮಂಡಲವನ್ನು ಹಾಕಿ ಪೂಜೆ ಮಾಡಿದರು. ಇದ್ರ ಬಗ್ಗೆ ತಿಳಿಸಿದಾಗ ಕೆಲವರು ಪ್ರಶ್ನೆಗಳನ್ನ ಕೇಳಿದ್ರಿ, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಯಾವ್ಯಾವ ಸಮಸ್ಯೆಗಳಿಗೆ ಈ ಒಂದು ಪೂಜೆನ ಮಾಡಬಹುದು ಅಂತೆಲ್ಲ ಕೇಳಿದ್ರಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರವಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸುದರ್ಶನ ಚಕ್ರದ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ. ಸುದರ್ಶನ ಚಕ್ರ ವಿಷ್ಣುವಿನ ಕೈಯಲ್ಲೇ ಇರುವಂಥ ದೈವಿಕ ಆಯುಧ. ಎಲ್ಲ ಆಯುಧಗಳಿಗಿಂತ ತುಂಬಾ ಶ್ರೇಷ್ಠವಾದಂಥ ಮತ್ತು ತುಂಬಾ ಶಕ್ತಿಶಾಲಿಯಾದಂಥ ಆಯುಧ ಈ ಸುದರ್ಶನ ಚಕ್ರ. ದೇವತೆಗಳು ಯಾವುದೇ ಆಯುಧವನ್ನು ಉಪಯೋಗಿಸೋದು ದುಷ್ಟರ ನಾಶ ಮಾಡೋದಕ್ಕೆ, ಶಿಷ್ಟರನ್ನು ರಕ್ಷಣೆ ಮಾಡೋದಕ್ಕೆ. ಅದೇ ರೀತಿ ಬ್ರಹ್ಮಾಂಡದಲ್ಲಿ ಧರ್ಮದ ರಕ್ಷಣೆಗಾಗಿ ವಿಷ್ಣು ಸುದರ್ಶನ ಚಕ್ರವನ್ನು ಬಳಸ್ತಾರೆ. ಬ್ರಹ್ಮಾಂಡದಲ್ಲಿ ಧರ್ಮ ನಶಿಸಿ ಅಧರ್ಮ ತಾಂಡವವಾಡಲು ಪ್ರಾರಂಭಿಸಿದಾಗ ವಿಷ್ಣುದೇವ ತನ್ನ ವಿವಿಧ ಅವತಾರಗಳ ಮೂಲಕ ಈ ಚಕ್ರವನ್ನು ಬಳಸ್ತಾರೆ. ವಿಷ್ಣುವಿನ ಸುದರ್ಶನ ಚಕ್ರ ಅತ್ಯಂತ ಮಾರಣಾಂತಿಕವಾದದ್ದು ಮತ್ತು ಎಂತಹದೇ ಶಕ್ತಿಯನ್ನಾದರೂ ಹೊಡೆದು ಉರುಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಒಂದು ಸುದರ್ಶನ ಚಕ್ರದಲ್ಲಿ ಎರಡು ಚಕ್ರಗಳ ಆಕಾರ ಇರುತ್ತೆ. ಅಂದರೆ ನೀವು ಗಮನಿಸಿರ್ಬೋದು, ಒಂದು ಹೊರಗಡೆಯಿಂದ ತಿರುಗ್ತಾ ಇರುತ್ತೆ, ಇನ್ನೊಂದು ಒಳಗಡೆಯಿಂದ ತಿರುಗ್ತಾ ಇರುತ್ತೆ. ಅದು ಒಂದು ಬಲಕ್ಕೆ ತಿರುಗಿದ್ರೆ ಇನ್ನೊಂದು ಎಡಕ್ಕೆ ತಿರುಗ್ತಾ ಇರುತ್ತೆ. ಅದ್ರ ಸುತ್ತ ತುಂಬಾ ಚೂಪಾದ ಲೆಕ್ಕಕ್ಕೂ ಮೀರಿದ ಮುಳ್ಳುಗಳನ್ನು ಹೊಂದಿರುತ್ತೆ. ಸುದರ್ಶನ ಚಕ್ರವನ್ನು ಯಾವ ರೀತಿ ಲೋಕ ಕಲ್ಯಾಣಕ್ಕಾಗಿ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಪುರಾಣದ ಪ್ರಕಾರ ಎರಡು ಕತೆಗಳಿದೆ. ಅದನ್ನು ಚುಟುಕಾಗಿ ಹೇಳ್ತಾ ಇದ್ದೀನಿ. ಒಂದ್ಸಲ ಸತಿಯು ಅಗ್ನಿಕುಂಡಕ್ಕೆ ಹಾರಿ ತನ್ನ ದೇಹವನ್ನು ತ್ಯಜಿಸಿಕೊಂಡಾಗ ಆ ದುಃಖವನ್ನು ತಾಳಲಾರದೆ ಶಿವ ಸತಿಯ ಅರ್ಧ ಸುಟ್ಟಿರುವಂಥ ದೇಹನ ಎತ್ಕೊಂಡು ಸಂಚಾರ ಮಾಡಲು ಪ್ರಾರಂಭಿಸ್ತಾರೆ. ಸೃಷ್ಟಿ ಸ್ಥಿತಿ ಲಯ ಇದು ಬ್ರಹ್ಮಾಂಡದ ನಿಯಮ. ಲಯಕರ್ತ ಶಿವ, ಅಂದರೆ ಎಲ್ಲದಕ್ಕೂ ಮುಕ್ತಿ ಕೊಡೋನು ಶಿವ ಅಂತ ಹೇಳ್ತಾರೆ. ಹಾಗೆ ಶಿವ ಇಲ್ಲದೆ ಇಡೀ ಬ್ರಹ್ಮಾಂಡ ಸಮಸ್ಯೆಗೆ ಸಿಲುಕೊಳ್ಳುತ್ತೆ. ಶಿವನನ್ನು ಹೇಗಾದರೂ ಮಾಡಿ ಈ ದುಃಖದಿಂದ ಹೊರತರಬೇಕು ಅಂತ ಹೇಳಿ ವಿಷ್ಣುದೇವ ತನ್ನ ಸುದರ್ಶನ ಚಕ್ರವನ್ನು ಬಳಸಿ ಆಕೆಯ ದೇಹವನ್ನು ಛಿದ್ರಗೊಳಿಸ್ತಾರೆ. ಆಕೆಯ ದೇಹದ ಭಾಗಗಳು ಭೂಮಿಯ ಮೇಲೆ ಎಂಟು ಭಾಗಗಳಲ್ಲಿ ಬೀಳುತ್ತೆ. ಇದನ್ನೇ ಶಕ್ತಿಪೀಠ ಅಂತ ಹೇಳಿ ನಾವು ಪೂಜೆ ಮಾಡುವಂಥದ್ದು. ಇನ್ನೊಂದು ಸಮುದ್ರ ಮಂಥನದ ಕತೆ. ಇದಂತೂ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಈ ಕಥೆಯಲ್ಲಿ ರಾಕ್ಷಸರಿಗೆ ಅಮೃತ ಸಿಗಬಾರ್ದು ಅಂತ ಹೇಳಿ ವಿಷ್ಣು ಮೋಹಿನಿಯ ಅವತಾರವನ್ನು ತಾಳ್ತಾರೆ. ಈ ಅವತಾರದಲ್ಲಿ ಒಂದು ಕಡೆ ರಾಕ್ಷಸರನ್ನ ಇನ್ನೊಂದು ಕಡೆ ದೇವತೆಗಳನ್ನು ಕೂರಿಸಿ ಇಬ್ರಿಗೂ ಸರಿಸಮನಾಗಿ ನಾನು ಅಮೃತ ಹಂಚ್ತೀನಿ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಆದರೆ ಸ್ವರಭಾನು ಅನ್ನೋ ರಾಕ್ಷಸನಿಗೆ ಅನುಮಾನ ಬಂದ್ಬಿಡುತ್ತೆ, ಇಲ್ಲಿ ಏನೋ ಮೋಸ ನಡೀತಾ ಇದೆ ಅಂತ ತಿಳ್ಕೊಂಡು ಅವನು ಕೂಡ ದೇವತೆಗಳ ವೇಷ ಧರಿಸಿ ದೇವತೆಗಳ ಸಾಲಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಇದು ಮೋಹಿನಿ ಅವತಾರದಲ್ಲಿ ಇರುವಂಥ ವಿಷ್ಣುವಿಗೆ ಗೊತ್ತಾಗುತ್ತೆ. ತಕ್ಷಣ ಇನ್ನೇನು ಆತ ಅಮೃತವನ್ನು ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಸುದರ್ಶನ ಚಕ್ರವನ್ನು ಬಿಡ್ತಾರೆ. ಆದರೂ ಕೂಡ ಅವನು ಅಮೃತವನ್ನು ಕುಡಿತಾನೆ, ಗಂಟಲಿಂದ ಕೆಳಗಡೆ ಇಳಿದೇ ಇರೋ ಹಾಗೆ ಸುದರ್ಶನ ಚಕ್ರದಿಂದ ಆತನ ತಲೆಯನ್ನು ಕತ್ತರಿಸ್ಬಿಡ್ತಾರೆ. ಸ್ವರಭಾನು ಅಷ್ಟರಲ್ಲಿ ಅಮೃತವನ್ನು ಸೇವಿಸಿದ್ರಿಂದ ಆತನ ದೇಹ ಎರಡು ಭಾಗಗಳಾಗುತ್ತೆ ಹೊರತು ಅವನಿಗೆ ಮರಣ ಬರೋದಿಲ್ಲ. ಎರಡು ಭಾಗಗಳಾದಂಥ ಈತನಿಗೆ ರಾಹು ಕೇತು ಅಂತ ಹೆಸರಿಡಲಾಗತ್ತೆ. ಈಗ ನವಗ್ರಹಗಳಲ್ಲಿ ಅವು ಕೂಡ ಒಂದಾಗಿ ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ. ಸುದರ್ಶನ ಚಕ್ರದ ಶಕ್ತಿ ಏನು, ಅದರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಂಡ್ರಿ. ಈಗ ಈ ಸುದರ್ಶನ ಚಕ್ರ ರಚನೆಯಾಗಿದ್ದು ಹೇಗೆ ಅನ್ನೋದನ್ನು ಕೂಡ ನೀವು ತಿಳ್ಕೊಬೇಕು ಅಲ್ವಾ? ಈ ಸುದರ್ಶನ ಚಕ್ರವನ್ನು ರಚನೆ ಮಾಡಿದ್ದು ವಾಸ್ತುಶಿಲ್ಪಿ ಅಂತ ಕರೆಯಲಾಗುವ ವಿಶ್ವಕರ್ಮ. ಇವರು ಸೂರ್ಯನ ಶಾಖದಿಂದ ಈ ಸುದರ್ಶನ ಚಕ್ರವನ್ನು ರಚನೆ ಮಾಡಿದ್ರು. ಅಷ್ಟೇ ಅಲ್ಲದೆ ಶಿವನ ತ್ರಿಶೂಲ, ಪುಷ್ಪಕ ವಿಮಾನ ಇದೆಲ್ಲನೂ ಕೂಡ ಅವರು ಶ ಸೂರ್ಯನ ಶಾಖದಿಂದ ಅವರು ರಚನೆ ಮಾಡಿರುವಂಥದ್ದು. ಮನೆಯಲ್ಲಿ ತುಂಬಾ ದೃಷ್ಟಿದೋಷ ಆಗಿದೆ, ಶತ್ರುಗಳ ಕಾಟ, ಆರೋಗ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ, ಮೇಲಿಂದ ಮೇಲೆ ಯಾವುದೇ ರೀತಿಯಲ್ಲೂ ಚೇತರಿಸ್ಕೊಳ್ಳೋಕ್ಕಾಗ್ತಾನೇ ಇಲ್ಲ, ಮನೇಲಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು, ಸಮಸ್ಯೆ ಅಂದಮೇಲೆ ಇಂಥದ್ದೇ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾವುದೇ ರೀತಿ ಸಮಸ್ಯೆ ಆಗಿರಬಹುದು. ಅಥವಾ ಕೆಲವ್ರಿಗೆ ವಾಮಾಚಾರದ್ದು ತುಂಬಾ ಭಯ ಇರುತ್ತೆ, ನೆಗೆಟಿವ್ ಎನರ್ಜಿದು ಭಯ ಇರುತ್ತೆ. ಈ ಥರದ್ದೆಲ್ಲ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ತುಂಬಾ ಕಷ್ಟಪಡ್ತಾ ಇದ್ದೀರಾ ಅಂತ ಅಂದರೆ ನೀವು ಸುದರ್ಶನ ಹೋಮವನ್ನು ಮಾಡಿಸ್ಕೋಬಹುದು. ಹೋಮ ಮಾಡಿಸೋದಕ್ಕೂ ಕೂಡ ಶಕ್ತಿ ಇಲ್ಲ ಅನ್ನೋರು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಅಥವಾ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲೂ ಕೂಡ ಮಹಾ ಸುದರ್ಶನ ಯಂತ್ರ ಸಿಗುತ್ತೆ. ಅದನ್ನು ನೀವು ಮನೇಲಿ ತಂದಿಟ್ಕೊಂಡು ಪೂಜೆ ಮಾಡಬಹುದು. ಮೊದಲನೇ ಸಲ ನೀವು ಅದನ್ನು ತಂದಾಗ ಅರಿಶಿನ ನೀರು, ಉಪ್ಪು ನೀರಿನಲ್ಲಿ ಅದನ್ನು ತೊಳೆದು ಆಮೇಲೆ ನೀವು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಅಲ್ಲದೆ ಯಾವುದಾದ್ರೂ ಅಂಗಡಿನ ಓಪನ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ನೀವು ಸುದರ್ಶನ ಹೋಮನ ಮಾಡಿಸ್ಬೇಕು. ಸುದರ್ಶನ ಹೋಮದಲ್ಲಿ ಪೂಜೆಯಲ್ಲಿ ಅತಿ ಮುಖ್ಯವಾಗಿ ನರಸಿಂಹ ಸ್ವಾಮಿಯನ್ನು ಆರಾಧನೆ ಮಾಡಲಾಗುತ್ತೆ. ಇದರಿಂದ ವ್ಯಕ್ತಿಯು ಅಷ್ಟಲಕ್ಷ್ಮಿಯನ್ನು, ನಾಲ್ಕು ವೇದಗಳನ್ನು, ಪಂಚಭೂತಗಳನ್ನು, ಎಂಟು ದಿಕ್ಕುಗಳನ್ನು ಪೂಜಿಸಿದಷ್ಟು ಪುಣ್ಯವನ್ನು ಪಡೆದುಕೊಳ್ತಾರೆ. ಒಂದು ಪೂಜೆಯನ್ನು ಮಾಡಿಸೋದ್ರಿಂದ ಅಥವಾ ಈ ಒಂದು ಯಂತ್ರವನ್ನು ನಾವು ಮನೇಲಿಟ್ಕೊಂಡು ಪೂಜೆ ಮಾಡೋದ್ರಿಂದ ನಾನಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಭಗವಂತನ ಪ್ರತಿಯೊಂದು ಅವತಾರದ ಹಿಂದೆ ಕೂಡ ಶತ್ರುಗಳ ನಾಶ ಅನ್ನೋದೇ ಉದ್ದೇಶ ಇತ್ತು. ಅದೇ ರೀತಿ ಶತ್ರುವಿನ ನಾಶಕ್ಕೆ ಈ ಆಯುಧವನ್ನು ಬಳಸಲಾಗ್ತಾ ಇತ್ತು. ನರಸಿಂಹನ ಅವತಾರದಲ್ಲೂ ಕೂಡ ಆತನ ಕೈಲಿದ್ದಂಥ ಚೂಪಾದ ಉಗುರುಗಳ ರೂಪದಲ್ಲೂ ಕೂಡ ಸುದರ್ಶನ ಚಕ್ರ ಆ ಭಗವಂತನ ಜೊತೆಗಿತ್ತು ಶತ್ರುವಿನ ನಾಶಕ್ಕಾಗಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಾದರೂ ಆಗದೇ ಇರೋರು, ನಿಮ್ಮ ಏಳಿಗೆನ ಸಹಿಸದೇ ಇರೋರು ಆಗಾಗ ತೊಂದರೆ ಕೊಡ್ತಾ ಇರ್ತಾರೆ.
ವಾಮಾಚಾರದ್ದಾಗಿರ್ಬಹುದು, ಬೇರೆ ಯಾವುದೇ ರೀತಿ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮಕ್ಕಳು ಚೆನ್ನಾಗಿ ಓದ್ಕೊಂಡಿದ್ದಾರೆ ಆದರೂ ಕೂಡ ಜೀವನದಲ್ಲಿ ಏಳಿಗೆ ಅನ್ನೋದೇ ಇಲ್ಲ ಅಂತ ಏನೇ ಇದ್ದರೂ ಕೂಡ ಮನೆಯಲ್ಲಿ ಸುದರ್ಶನ ಯಂತ್ರವನ್ನು ಇಟ್ಟು ಪೂಜೆ ಮಾಡೋದಾಗಲಿ ಅಥವಾ ಜೀವನದಲ್ಲಿ ಒಂದೇ ಒಂದು ಸಲ ಸುದರ್ಶನ ಹೋಮವನ್ನು ಮಾಡಿಸಿ ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಇಷ್ಟೆಲ್ಲ ಕತೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿಸಿದಾಗ ಪುರೋಹಿತರಿಂದ ನಾನು ಕೂಡ ತಿಳ್ಕೊಂಡೆ. ಸದ್ಯಕ್ಕೆ ಹೋಮ ಮಾಡಿಸೋದಕ್ಕೂ ಆಗಲ್ಲ, ಯಂತ್ರನೂ ತಗೊಳ್ಳೋದಿಕ್ಕೆ ಆಗಲ್ಲ, ಆದರೆ ಸಮಸ್ಯೆಗಳು ಮಾತ್ರ ಹೆಚ್ಚಾಗಿದೆ. ಇದಕ್ಕೆ ಸುಲಭವಾದ ಪರಿಹಾರ ಏನು ಅಂದರೆ ಈ ಒಂದು ಮಹಾ ಸುದರ್ಶನ ಮಂತ್ರ. ಈ ಮಂತ್ರನ ಪ್ರತಿದಿನ ಆಗಿರಬಹುದು ಅಥವಾ ಬುಧವಾರ, ಶನಿವಾರ, ಏಕಾದಶಿ ದಿನ ಮೂರು, ಒಂಬತ್ತು, ಹನ್ನೊಂದು ಅಥವಾ ನೂರ ಎಂಟು ಸಲ ಪಠನೆ ಮಾಡೋದ್ರಿಂದನೂ ಕೂಡ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗ್ಬಿಡುತ್ತೆ. ಈ ಮಂತ್ರನ ಪಠನೆ ಮಾಡ್ತಾ ಮಾಡ್ತಾ ಆ ವ್ಯಕ್ತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಜಾತಕಗಳಲ್ಲಿ ಏನಾದರೂ ದೋಷ ಇದ್ದರೆ ಅದು ಕೂಡ ನಿವಾರಣೆ ಆಗ್ಬಿಡುತ್ತೆ. ಅಲ್ಲದೆ ಈ ಒಂದು ಮಂತ್ರದ ಪ್ರಭಾವದಿಂದ ಆತನಿಗೆ ಯಾವಾಗಲೂ ಕೂಡ ರಕ್ಷಣೆ ಅನ್ನೋದಿರುತ್ತೆ, ಕೆಟ್ಟ ದೃಷ್ಟಿ ಅನ್ನೋದು ತಾಕೋದಿಲ್ಲ, ಶತ್ರುಗಳ ಕಾಟ ಅನ್ನೋದಿರೋದಿಲ್ಲ. ಓದೋದಕ್ಕೆ ಬರಲ್ಲ ಅನ್ನೋರು ಈ ಮಂತ್ರದ ಉಚ್ಚಾರಣೆ ಮಾಡಿರುವಂಥ ವಿಡಿಯೋಗಳು ಸಿಗುತ್ತೆ, ಅದನ್ನು ಕೂಡ ನೀವು ಹಾಕ್ಕೊಂಡು ಕೇಳ್ಬೋದು. ಈ ಮಂತ್ರನ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನು ಒಂದ್ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ಯಂತ್ರೌಷಧಾಸ್ತ್ರ ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೇ ಜ್ವಾಲಾಪರಿತಾಯ ಸರ್ವಧೀಕ್ಷೋಬಣಕರಾಯ ಹೂ ಪಟ್ ಬ್ರಹ್ಮಣೇ ಪರಂಜ್ಯೋತಿಷೇ ಸ್ವಾಹ. ಈ ಮಂತ್ರನ ನೀವು ಯಾವುದೇ ಏಕಾದಶಿ ದಿನ ಶುರು ಮಾಡಬಹುದು ಅಥವಾ ಯಾವುದೇ ಬುಧವಾರ ಅಥವಾ ಶನಿವಾರ ಕೂಡ ಶುರು ಮಾಡಬಹುದು. ವಾರದಲ್ಲಿ ಎರಡು ದಿನ ಬೇಕಾದರೂ ಹೇಳ್ಬೋದು, ಅಥವಾ ನೀವು ಏಕಾದ ಏಕಾದಶಿ ದಿನ ಶುರು ಮಾಡಿ ಪ್ರತಿದಿನ ಹೇಳ್ಬೋದಾ ಅಂದರೆ ಹೇಳಿ. ಶುರು ಮಾಡೋದು ಮಾತ್ರ ಏಕಾದಶಿ ಅಥವಾ ಬುಧವಾರ ಅಥವಾ ಶನಿವಾರ ಶುರು ಮಾಡಬಹುದು. ಶುರು ಮಾಡಿದ್ಮೇಲೆ ನೀವು ಹಾಗೆ ಪ್ರತಿದಿನ ಕಂಟಿನ್ಯೂ ಕೂಡ ಮಾಡಬಹುದು, ಅಥವಾ ಬರೀ ಏಕಾದಶಿ ದಿನ ಅಥವಾ ಬುಧವಾರ, ಶನಿವಾರ ಈ ರೀತಿ ಕೂಡ ಹೇಳ್ಬೋದು. ಮೂರು ಸಲ, ಒಂಬತ್ತು ಸಲ, ಹನ್ನೊಂದು ಸಲ ಅಥವಾ ನೂರ ಎಂಟು ಸಲ ಈ ರೀತಿ ಹೇಳ್ಬೋದು. ನೀವು ಇದನ್ನು ಹೇಳುವಾಗ ಕೈಯಲ್ಲಿ ತುಳಸಿಯನ್ನು ಇಟ್ಕೊಂಡು ಹೇಳಿ ಆಮೇಲೆ ಆ ತುಳಸಿನ ದೇವರ ಹತ್ರ ಹಾಕಬೇಕು. ವಿಷ್ಣುವಿನ ವಿಗ್ರಹ ಆಗಲಿ, ಫೋಟೋ ಆಗಲಿ ಅಥವಾ ಕಳಸದ ಮುಂದೆ ಆದರೂ ಹಾಕಬೇಕು. ಸುದರ್ಶನ ಚಕ್ರ ಮತ್ತು ಸುದರ್ಶನ ಯಂತ್ರದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ಸರಳವಾದಂಥ ಪೂಜೆ ಮತ್ತು ಪರಿಹಾರ ಅಂತಲೇ ಹೇಳ್ಬೋದು. ಮಂತ್ರನ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ, ಬರೆದಿಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?